Hello friends, good morning ಎಲ್ರಿಗೂ. Welcome back to my channel J V C vlogs. ಇವತ್ತು ಶನಿವಾರ. ನಿನ್ನೆಯ ರುಟೀನ್ ವ್ಲಾಗ್ನ ನೀವು ನೋಡ್ಕೊಂಬಂದ್ರಿ. ಹಾಗೆ ಇವತ್ತು ಬೆಳಗ್ಗೆ ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಒಳಗೆ ಬಂದಮೇಲೆ ಇವತ್ತು ನೋಡ್ರಿ, ನಾನು ನಿಮಗೆ ಇದು ಚೆನ್ನ ಮಸಾಲ ಮಾಡ್ತಾರಲ್ಲ, ಚೆನ್ನ ಕಾಬೂಲ್ ಕಡಲೆಕಾಳು ಅಂತಾರಲ್ಲ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರಾತ್ರಿಯೇ ನಾನು ಇದನ್ನು ನೆನೆ ಹಾಕಿದ್ದೆ. ಇವತ್ತು ರ ರುಟೀನ್ ವ್ಲಾಗ್ ಜೊತೆಗೆ ಇವತ್ತಿನ ರುಟೀನ್ ವ್ಲಾಗಲ್ಲಿ ಒಂದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇ ಚೋಲೆ ಬಟೋರೆ ಅಂತ. ಓಕೆ, ಈ ಒಂದು ರೆಸಿಪಿ ಉತ್ತರ ಭಾರತದ ಸ್ಪೆಷಲ್ ಚೋಲೆ ಬಟೋರೆ ಅಂತಲೇ ಹೇಳ್ಬೋದು. ನೋಡ್ರಿ, ನಾನು ರಾತ್ರಿನೇ ನೆನೆಸಿದ್ದೆ ಅದನ್ನು. ಈಗ ಅದ್ರ ಜೊತೆಗೆ ಒಂದು ಆಲೂಗಡ್ಡಿನ ಕುಕ್ಕರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಅವನ್ನ ರಾತ್ರಿನೇ ನೆನೆ ಹಾಕ್ಕೋಬೇಕು. ಆಮೇಲೆ ಬೆಳಗ್ಗೆ ಕುಕ್ಕರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಹಾಗೆ ಒಂದು ಆಲೂಗಡ್ಡೆ ಅಥವಾ ಎರಡು ಆಲೂಗಡ್ಡೆನ ಹಾಕ್ಕೋಬೇಕು. ಈಗ ಅದು ಮೂರಿಂದ ನಾಲ್ಕು ಸೀಟಿ ಹೊಡಿಬೇಕು. ಯಾಕಂದರೆ ಕಾಬೂಲ್ ಕಡಲೆಕಾಳು ಭಾಳ ಗಟ್ಟಿ ಇರ್ತಾವು, ಹಾಗಾಗಿ ನಾಲ್ಕು ಸೀಟಿ ಹೊಡಿಬೇಕು. ಅದಕ್ಕೆ ಮಸಾಲೆ ಅಂತ ಬಂದರೆ ಕ ಹೆಸ್ ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನು ಹುರ್ಕೊಂಡೆ. ಹಾಗೆ ಒಂದು ಕುಟಾಣಿ ಇಟ್ಕೊಂಡಿದ್ದೀನಿ ಕುಟ್ಟೋದಕ್ಕೆ, ಮತ್ತು ಕರಿಬೇವು ಇಟ್ಕೊಂಡಿದ್ದೀನಿ, ಸಾರಿ ಕ ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಅಲ್ಲಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಬೇಕೇ ಬೇಕು. ನಿಮ್ಮ ಮನೇಲಿ ರೆಡಿ ಇದ್ದರೆ ನೀವು ಹಾಕ್ಬೋದು, ಇಲ್ಲಾಂದರೆ ಆವಾಗಲೇ ಕುಟ್ಟಿ ಕೂಡ ಹಾಕ್ಬೋದು. ನಾನು ಯಾವಾಗಲೂ ರೆಡಿ ಮಾಡಿ ಇಟ್ಕೊಂಡಿರೋದಿಲ್ಲ. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ನಾನು ರೆಡಿ ಮಾಡಿ ಇಟ್ಕೊತೀನಿ. ಹಾಗೆ ಒಂದು ನಾಲ್ಕು ಕಾಳು ಮೆಣಸು, ಒಂದು ಅರ್ಧ ಇಂಚು ಚಕ್ಕೆ, ಒಂದು ಎರಡು ಏಲಕ್ಕಿ, ಎರಡು ಲವಂಗನ ನಾನು ಹಾಕಿದ್ದೀನಿ. ನೋಡಿರಿ, ಗ್ಯಾಸನ್ನು ಆಫ್ ಮಾಡಿ ಈಗ ಅದನ್ನು ಸ್ವಲ್ಪ ಅದೇ ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನು ಹುರಿದ್ನಲ್ಲ ಅದರಲ್ಲೇ ಹಾಕಿ ಒಂಚೂರು ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಕುಟಾಣಿಯಲ್ಲಿ ಹಾಕಿ ಕುಟ್ಕೋಬೇಕಾಕತಿ. ಇದು ಒಣ ಪೌಡ್ರ್ ಇರಬೇಕು. ಈ ಒಂದು ಚೋಲೆ ಬಟೋರೆಗೆ ಕೊಬ್ಬರಿ ಗಿಬ್ರಿ ಏನೂ ಹಾಕೋದಿಲ್ಲ. ಓಕೆ ನೋಡ್ರಿ, ನಾನು ಅದು ಹುರಿದಿರುವಂಥ ಮಸಾಲೆನ ಈ ಒಂದು ಕುಟಾಣಿಗೆ ಹಾಕಿ ಕುಟ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬೇಗ ಸಣ್ಣ ಆಗ್ತದದು, ಸಣ್ಣ ಆಗ್ತತಿ. ನೀವಿಲ್ಲಿ ನೋಡ್ಬೋದು, ಕುಟ್ತಾ ಇದ್ದೀನಿ. ಆವಾಗಲೇ ಡ್ರೈ ಇತ್ತಲ್ಲ, ಅದು ಸ್ವಲ್ಪ ಕ್ರಿಸ್ಪಿ ಥರ ಆಗಿತ್ತು. ಅದು ಹುರಿದ ಮೇಲೆ ತುಂಬ ಚೆನ್ನಾಗಿ ಪುಡಿ ಆಯಿತು. ಹಾಗೆ ಈ ಒಂದು ಬಟೋರೆ, ಆದರೆ ಉತ್ತರ ಭಾರತದ ಕಡೆ ಬಟೋರೆ ಅಂತ ಕರೀತಾರೆ, ನಾವು ಪೂರಿ ಅಂತ ಕರಿತೀವಿ. ಆ ಪೂರಿಗೆ ಅರ್ಧ ಮೈದಾ ಹಿಟ್ಟು, ಅರ್ಧ ಗೋಧಿ ಹಿಟ್ಟನ್ನು ಹಾಕಿ ನಾನು ಕಲಿಸ್ತೀನಿ ಯಾವಾಗಲೂ ಅಷ್ಟೇ. ಹಾಗೆ ಅದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ಚೆನ್ನಾಗಿ ಮೊದಲು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಚೆನ್ನಾಗಿ ಕಲಸಿ ಸ್ವಲ್ಪ ಎಣ್ಣೆ ಹಚ್ಚಿ ಅದು ಚೆನ್ನಾಗಿ ನೆನೆ ನೆನೆಯೋದಕ್ಕೆ ಬಿಡಬೇಕು. ಓಕೆ, ಕಲಸಿದ ಮೇಲೆ ತೋರಿಸ್ತೀನಿ ನೋಡಿರಿ. ಓಕೆನಾ? ಕಲಸಿದೆ ಇವಾಗ. ಕಲಸಿ, ಯಾಕಂದರೆ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡಿರ್ತೀನಿ, <laughs> ಒಂದು ಕೈಲಿ ಕೆಲಸ ಮಾಡ್ತಾ ಇರ್ತೀನಿ. ಓಕೆ, ಈಗ ಇದನ್ನು ಇದು ಒಂದು ಹಾಫ್ ಆ್ಯನ್ ಅವರ್ ಇದು ನೆನೆಯಬೇಕು. ಅಷ್ಟೊತ್ತಿಗೆ ನಾವು ಈ ಒಂದು ಪಲ್ಯನ ರೆಡಿ ಮಾಡ್ಕೊಂಬಿಡೋಣ. ಅದಕ್ಕೆ ನೋಡಿರಿ, ನಾನು ಹಸಿಮೆಣಸಿಗೆ ಎರಡು ಹಸಿಮೆಣಸಿಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ಒಂದು ಎರಡು ಈರುಳ್ಳಿ ನೋಡ್ರಿ, ಆಲೂಗಡ್ಡೆ ಮತ್ತು ಇದು ಅದು ಕಾಬೂಲ್ ಕಡಲೆಕಾಳು ಬೆಂದಿದಾವು ಕುಕ್ಕರಲ್ಲಿ, ನೀವು ನೋಡ್ಬೋದು. ಒಂದು ಹೆಚ್ಚಿಗೆ ತೋರಿಸ್ತೇನೆ ನೋಡ್ರಿ. ಸ್ವಲ್ಪ ಹಿಂಗೆ ಕೈಯಿಂದ ಹಿಂಗೆ ಹೆಚ್ಚಿಗಿದ ತಕ್ಷಣ ಈ ರೀತಿ ಸ್ಮ್ಯಾಶ್ ಆಗ್ಬೇಕವು. ಇಷ್ಟು ಈ ರೀತಿ ಬೇಯಿಸ್ಕೋಬೇಕಾಕತಿ. ಯಾಕಂದ್ರೆ ನಾಲ್ಕು ಸಿಟಿ ಹೊಡೆಸ್ಲೇಬೇಕು ಅಥವಾ ಮೂರು ಸಿಟಿನಾದ್ರೂ ಹೊಡೆಸ್ಬೇಕು. ಓಕೆ, ಈಗ ಅದಕ್ಕೆ ಕುಕ್ಕರ್ ಇಟ್ಕೊ ಸಾರಿ ಇದನ್ನ ಇಟ್ಕೊಂಡಿದ್ದೀನಿ, ಏನದು ಮಿಕ್ಸಿ ಜಾರು. ಅದಕ್ಕೆ ಇವಾಗ ನಾನು ಏನು ಹಾಕ್ತಾ ಇದ್ದೀನಿ ಅಂದರೆ ಮೊಸರು ಹಾಕ್ತಾ ಇದ್ದೀನಿ. ಒಂದು ನೀವು ಟೀ ಕುಡೆ ಲೋಟದಲ್ಲಿ ಒಂದು ಅರ್ಧ ಹಾಕ್ಬೋದು, ನಾನು ಒಂದು ಐದಾರು ಸ್ಪೂನ್ ಹಾಕ್ತಾ ಇದ್ದೀನಿ. ಯಾಕಂದ್ರೆ ನಮ್ಮದು ಸ್ವಲ್ಪ ಅಲ್ಲ ಪಲ್ಯ, ಮೂರು ಜನರಿಗೆ ಮಾಡೋದು. ಹಾಗಾಗಿ ಆ ಆಲೂಗಡ್ಡೆ ಏನು ಬೇಯಕ್ಕೆ ಇಟ್ಟಿದ್ನೆಲ್ಲ ನಾನು ಆ ಕಾಬೂಲ್ ಕಡಲೆಕಾಳು ಜೊತೆಗೆ, ಅದನ್ನು ನಾನು ಸಿಪ್ಪೆ ಸುಲಿದು ಸ್ಮ್ಯಾಶ್ ಮಾಡಿ ಹಾಕ್ತಾ ಇದ್ದೀನಿ. ಮೊಸರು, ಸ್ಮ್ಯಾಶ್ ಮಾಡಿರುವಂಥ ಆಲೂಗಡ್ಡೆ ಮತ್ತು ಸ್ವಲ್ಪ ಬೆಂದಿರುವಂಥ ಕಾಬೂಲ್ ಕಡಲೆಕಾಳು, ಹಾಗೆ ಬೆಂದಿರುವಂಥ ಸ್ವಲ್ಪ ನೀರು, ಅದನ್ನೇ ನೀರನ್ನು ಹಾಕ್ಕೊತಾ ಇದ್ದೀನಿ. ಯಾಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಇತ್ತು, ಹಾಗಾಗಿ ಅದನ್ನೇ ಹಾಕ್ಕೊತಾ ಇದ್ದೀನಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಇಟ್ಕೋಬೇಕು. ಓಕೆ, ಅದು ಒಂದು ಸಿಂಪಲ್ ಮಸಾಲೆ ಅಂತಲೇ ಹೇಳ್ಬೋದು. ಈಗ ನೋಡ್ರಿ, ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ಟೀಲ್ ಪಾತ್ರೆ. ಇವಾಗ ಅದಕ್ಕೆ ಅಡಿಗೆ ಎಣ್ಣೆ ಹಾಕ್ತಾ ಇದ್ದೀನಿ, ಶೇಂಗಾ ಎಣ್ಣೆ. ನಾನು ಬಳಸೋದು ಶೇಂಗಾ ಎಣ್ಣೆ. ಓಕೆ, ಈಗ ಶೇಂಗಾ ಎಣ್ಣೆ ಹಾಕಿದೆ, ಅದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ನಾನು ಮಿಕ್ಸ್ ಮಾಡಿರ್ತೀನಿ. ನೋಡ್ರಿ, ಈಗ ಕಾದಿದೆ ಎಣ್ಣೆ. ಈಗ ಕ ಏನದು ಹಸಿಮೆಣಸಿಕಾಯಿ ಮತ್ತು ಕರಿಬೇವನ್ನು ಹಾಕ್ತಾ ಇದ್ದೀನಿ. ಹಾಕಿ ಅದು ಚೆನ್ನಾಗಿ ಬಾಡಿದ ಮೇಲೆ ಈರುಳ್ಳಿನ ಹಾಕಬೇಕು. ನಾನು ಮೊದಲೇ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮೆಟೊ ಹಣ್ಣನ್ನು, ಟೊಮೆಟೊ ಹಣ್ಣು ಸ್ವಲ್ಪ ದೊಡ್ಡದೇ ಇರಲಿ, ಟೊಮೆಟೊ ಹಣ್ಣು ಇದ್ದಷ್ಟು ಅದು ಗ್ರೇವಿ ಕೂಡ ಆಗ್ತತಿ, ಚೆನ್ನಾಗಿ ಬರ್ತತಿ. ನೀವು ಮಿಕ್ಸಿ ಜಾರಲ್ಲಿ ಕೂಡ ಅದ ಅದರದ ಗ್ರೇವಿನ ಮಾಡಿ ಹಾಕ್ಬೋದು. ಅದು ಟೊಮೆಟೊ ಹಣ್ಣನ್ನು ಮಿಕ್ಸಿ ಮಾಡಿ ಕೂಡ ಹಾಕ್ಬೋದು. ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಬೇಯಬೇಕು ಅಂದರೆ ತುಂಬ ಚೆನ್ನಾಗಿ ಇದು ಮೆತ್ತಗೆ ಬೇಯಬೇಕಿದು. ಹಾಗಾಗಿ ಒಂದು ಚಿಟಿಕೆ ಉಪ್ಪನ್ನು ಹಾಕಿದ್ರೆ ಬೇಗನೆ ಬೇಯ್ತೈತಿ. ಇವತ್ತು ಏನು ಶನಿವಾರದ ರುಟೀನ್ ವ್ಲಾಗಲ್ಲಿ ಈ ಒಂದು ನಮ್ಮ ಉತ್ತರ ಭಾರತದ ಸ್ಪೆಷಲ್ ಚೋಲೆ ಬಟೋರೆನ ನಾನು ಇದರೆಲ್ಲ ಆ್ಯಡ್ ಮಾಡಿದ್ದೀನಿ. ಓಕೆ, ಬೇರೆ ರುಟೀನು ಅಂತ ನಾನೇನು ತೋರಿಸಿಲ್ಲ ಇದರಲ್ಲಿ, ಮೊದಲೇ ಹೇಳ್ತಾ ಇದ್ದೀನಿ. ಇದನ್ನೇ ನಾನು ಸ್ವಲ್ಪ ವಿಡಿಯೋ ಶೂಟ್ ಮಾಡಬೇಡಣ ಅಂತ ಹೇಳಿ ಇದನ್ನೇ ಭಾಳ ಹೊತ್ತು ಮಾಡ್ಕೊಂಡ್ಬಿಟ್ಟೆ. ಓಕೆ ನೋಡ್ರಿ, ಟೊಮೆಟೊ ಹಣ್ಣು, ಈರುಳ್ಳು ಈರುಳ್ಳಿ ಸಾರಿ ಈರುಳ್ಳಿ ಹಸಿಮೆಣಸಿಕಾಯಿ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮೊಸರು, ಆಲೂಗಡ್ಡೆ, ಹಾಗೆ ಒಂದು ಸ್ವಲ್ಪ ಕಡಲೆಕಾಳನ್ನು ಬೇಯಿಸಿಟ್ಕೊಂಡಿದ್ವಲ್ಲ, ಸಾರಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಈಗ ನಾನು ಅದಕ್ಕೆ ಹಾಕ್ತಾ ಇದ್ದೀನಿ. ಅದನ್ನ ಯಾಕೆ ರುಬ್ಬಿಟ್ಕೋಬೇಕು ಅಂದರೆ ಅದು ಸ್ವಲ್ಪ ತಿಕ್ನೆಸ್ ಬರ್ತೈತಿ, ಹಾಗಾಗಿ. ಆಮೇಲೆ ನೋಡ್ರಿ, ನಾವು ಆ ಕುಟಾಣಿಯಲ್ಲಿ ಕುಟ್ಟಿಟ್ಕೊಂಡಿದ್ವಲ್ಲ ಗರಂ ಮಸಾಲೆನ, ಅದನ್ನು ಹಾಕ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಮಸಾಲೆ ನೋಡಿಕೊಂಡು ನಾವು ಹಾಕೋಬೋದು. ಅಷ್ಟು ಬೇಕಂದ್ರೆ ಹಾಕೋಬೋದು, ಇಲ್ಲ ಅಂದರೆ ಸ್ವಲ್ಪ ಬೇಕಾದ್ರೆ ಹಾಕೋಬೋದು. ಈಗ ಕಲರ್ಗೆ ಅರಿಶಿನ ಪುಡಿ ನಾನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಎರಡು ಟೀ ಸ್ಪೂನಷ್ಟು, ಸಾರಿ ಎರಡು ಟೀ ಸ್ಪೂನ್ ಅಲ್ಲ, ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ನಾನು ಹಾಕಿದ್ದೀನಿ. ಕಲರ್ಗೋಸ್ಕರ ಹಾಕಿದ್ದೀನಿ, ಅದು ಖಾರ ಆಗಲಿ ಅಂತ ಅಲ್ಲ. ಯಾಕಂದರೆ ಆಲ್ರೆಡಿ ಅದರಲ್ಲಿ ಕಾಳುಮೆಣಸಿದೆ ಮತ್ತು ಹಸಿಮೆಣಸಿಗೆ ಕೂಡ ನಾನು ಹಾಕಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಒಂದು ಒಂದೊಂದು ಅರ್ಧದಷ್ಟು ಹಸಿಮೆಣಸಿಕಾಯಿ ಖಾರ ಪುಡಿ ಹಾಕಿದ್ದೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಲಾಸ್ಟಿಗೆ ಇಳುವ ಪಲ್ಯ ಎಲ್ಲ ಆದಮೇಲೆ ನಾನು ಒಂಚೂರು ಬೆಲ್ಲ ಹಾಕಿದ್ದೀನಿ. ನಮಗೆ ಬೆಲ್ಲ ಇಲ್ಲದೇ ನಾನೇನು ಅಡುಗೆ ಮಾಡೋದಿಲ್ಲ, ಬೆಲ್ಲ ಹಾಕಿದ್ದೀನಿ. ನೀವು ಕೂಡ ಬೇಕಾದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಓಕೆ, ಈಗ ಇದು ಎಣ್ಣೆ ಬಿಟ್ಕೋಬೇಕು, ಆ ರೀತಿ ಇದು ಕೊತ ಕೊತ ಅಂತ ಕುದಿಬೇಕು. ನಿಮಗೆ ಗೊತ್ತಾಗ್ತೈತೆ ನೋಡ್ರಿ, ಎಣ್ಣೆ ಬಿಟ್ಕೊಳೋ ಅಷ್ಟೊತ್ತಿಗೆ ನಾವು ಈ ಬೇಸ್ ಇವೇನಿರ್ತಾವಲ್ಲ ಕಾಬೂಲ್ ಕಡಲೆಕಾಳು ಬೆಂದರವು, ಅವನ್ನ ಹಾಕಬೇಕು. ಹಾಕಿ ನಮಗೆ ನೋಡಬೇಕು ಎಷ್ಟು ಥಿಕ್ನೆಸ್ ಬೇಕು, ಗಟ್ಟಿ ಬೇಕಾ ಅಥವಾ ಸ್ವಲ್ಪ ತೆಳು ಬೇಕಾ ನೋಡಿಕೊಂಡು ನೀರನ್ನು ಹಾಕೋ ಸ್ವಲ್ಪ ನೀರನ್ನು ಹಾಕೋಬೇಕಾಕತಿ. ಬೇಕಂದರೆ, ಬೇಡಪ್ಪ ಸ್ವಲ್ಪ ಗಟ್ಟಿನೇ ಇರಲಿ ಅಂದರೆ ಹಾಕೋಬೋದು. ನಾನು ಕಲರ್ಗೋಸ್ಕರ ಇನ್ನೂ ಸ್ವಲ್ಪ ಖಾರ ಪುಡಿನ ಆ್ಯಡ್ ಮಾಡಿದೆ ಅಷ್ಟೇ. ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತತಿ, ಹಾಗೆ ಅಷ್ಟೇ ಟೇಸ್ಟ್ ಕೂಡ ಆಗಿತ್ತು. ಯಾಕಂದರೆ ಅದಕ್ಕೆ ಬಿದ್ದಿರೋದೆಲ್ಲ ಗರಂ ಮಸಾಲೆ, ಜೀರಿಗೆ, ಕೊತ್ತಂಬರಿ ಕಾಳು, ಕಾಳುಮೆಣಸು, ಏಲಕ್ಕಿ, ಲವಂಗ, ಚಕ್ಕೆ. ಓಕೆ, ಇಷ್ಟೆಲ್ಲ ಬಿದ್ದ ಮೇಲೆ ಅದು ಚೆನ್ನಾಗಿ ಆಗದೆ ಇರ್ತೈತಾ, ಫುಲ್ ಗರಂ ಮಸಾಲೆ ಆಗಿತ್ತು. ಇದರಲ್ಲಿ ನೋಡ್ರಿ ಇವಾಗ ಚೆನ್ನಾಗಿ ಕುದೀತಾ ಐತಿ, ಎಣ್ಣೆ ಬಿಟ್ಕೊತಾ ಐತಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಲಾಸ್ಟಿಗೆ ಹಾಕಬೇಕು ಕೊತ್ತಂಬರಿ ಸೊಪ್ಪು, ಇದರ ಟೇಸ್ಟೇ ಬೇರೆ ಆಗ್ತೈತಿ. ನಾನು ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕೋಣ ಅಂತ ಅಂದ್ಕೊಂಡೆ, ಬೇಡ ಇದು ಚೋಲೆ ಬಟೋರೆ ಆಗೋದಿಲ್ಲ, ಅವಾಗ ದಾಲ್ ಬಟೋರೆ ಆಗ್ಬಿಡ್ತತಿ ಅಂತ ಹೇಳಿ ಹಾಕಲಿಲ್ಲ. ಓಕೆ, ಯಾರು ಹಾಕೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಆಗೋದಿಲ್ಲ. ಯಾಕಂದ್ರೆ ಕಸೂರಿ ಮೇಥಿದು ಟೇಸ್ಟ ಬೇರೆ ಆಕೈತಿ, ಇದು ಬಟೋರೆದ್ ಚೋಲೆದ್ದ ಬೇರೆ ಆಗ್ತೈತಿ. ಓಕೆ ನೋಡ್ರಿ, ಬಿಸಿ ಬಿಸಿ ಪೂರಿ ಮಾಡಿ ಹಾಗೆ ಚೋಲೆ ಬಟೋರೆ ಹೇಗಾಗಿದೆ. ಬಟೋರೆ ಅಂದರೆ ಪೂರಿ, ಚೋಲೆ ಬಟೋರೆ ಅಂತ ಹೇಳ್ತಾರೆ ನಮ್ಮ ಕಡೆ, ನಾವು ಕಡಲೆಕಾಳು ಅಂತ ಹೇಳ್ತೀವಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Thank you.